ಈ ಬಿಲ್ಡಿಂಗು ಈ ಶಾಲೆಯ ಮಕ್ಕಳಿಗೆ ಅಕ್ಷರಶಃ ಬಳಕೆ ಆಗೋದಿಲ್ಲ, ಉಪಯೋಗ ಆಗೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಈಗ ಮೆಟ್ಲಿದೆ, ಮೆಟ್ಲನ್ನು ಅರ್ಧಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಮಕ್ಕಳು ಯಾವ ಮೇಲ್ಗಡೆ ತರಗತಿ ಕ್ಲಾಸಿಗೆ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗಬೇಕು?
ಸೊ ಸುಮಾರು ಹುಡುಗರು ಒಂದು ಕ್ಲಾಸ್ನಲ್ಲಿ ಅರವತ್ತು ಮಂದಿ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಕೇವಲ ಇಪ್ಪತ್ತೈದು ಮೂವತ್ತು ಮಂದಿ ಹುಡುಗರು ಕುಂದ್ರುವಂಥ ಒಂದು ವ್ಯವಸ್ಥೆ ಜಾಗ ಇದೆ ಅಷ್ಟೇ.
ನಮಸ್ಕಾರ, ನಾನು ಕೇಶವ ಕಟ್ಟಿಮನಿ, eedina dot com. ಇವತ್ತು ಕೊಪ್ಪಳ ನಗರದ ಬಹುಮುಖ್ಯವಾದ ಮಧ್ಯ ಭಾಗದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಪದವಿ ಪೂರ್ವ ಶಾಲೆಯಲ್ಲಿ ನಾವಿದ್ದೀವಿ. ಅದರ ಜೊತೆಗೆ ಮೌಲಾನಾ ಆಜಾದ್ ಆ ಉರ್ದು ಅಲ್ಪಸಂಖ್ಯಾತರ ಶಾಲೆ ಕೂಡ ಅಲ್ಲಿ ಕೂಡ ನಾವಿದ್ದೇವೆ. ಇಲ್ಲಿ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಕಟ್ಟಡ, ಕೇವಲ ನಾಲ್ಕೇ ನಾಲ್ಕು ಕಟ್ಟಡ, ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಕಟ್ಟ ಕಟ್ಟಡದಲ್ಲಿ ಓದಬೇಕು. ಬಟ್ ಆ ಮುನ್ನೂರು ವಿದ್ಯಾರ್ಥಿಗಳಿಗೆ ಆ ಕಟ್ಟಡವನ್ನು ಸಾಲೋದಿಲ್ಲ ಅಂತಕ್ಕಂಥದ್ದು ಇಲ್ಲಿಯ ಸ್ಥಳೀಯರ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಅಲ್ಲಿ ಒಂದು ಕಟ್ಟಡವನ್ನ ಕಟ್ಟುವಾಗ ಎರಡು ಫ್ಲೋರ್ ಇದೆ ಅಲ್ಲ, ಒಂದು ಗ್ರೌಂಡ್ ಮತ್ತು ಅಪ್ಸ ಇದು ಮೇಲುಗಡೆ ಇರ್ತಕ್ಕಂಥ ಒಂದು ಕಟ್ಟಡ, ಮಾಡಿ ಕಟ್ಟಡ. ಆ ಕಟ್ಟಡಕ್ಕೆ ಮೆಟ್ಟಲುಗಳಿಲ್ಲದೇ, ಪಾವಟಿ ಪಾಟಣಿಗಿಲ್ದೇ ಆ ಕಟ್ಟಡವನ್ನು ಕಟ್ಟಿದ್ದಾರೆ. ಹಾಗಾದ್ರೆ ಮಕ್ಕಳು ಹೆಂಗೆ ಹತ್ತಬೇಕು ಅನ್ನೋದೊಂದು ಒಂದು ಒಂದು ವಿಸ್ಮಯದ ವಿಚಾರ ಅಂತ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ ಸರ್ಕಾರಿ ಕಾಲೇಜ್ ಆಗಿರ್ತಕ್ಕಂಥ ಹಳೆಯ ಕಟ್ಟಡವನ್ನ ಸುಮಾರು ವರ್ಷಗಳಿಂದ ಅದು ಹಾಗೆ ಶಿಥಿಲಾವಸ್ಥೆಯಲ್ಲಿ ಇದೆ. ಇಲ್ಲಿ ಸುಮಾರು ಸಾಮಗ್ರಿಗಳು ಅಂದ್ರೆ ಪ ಉಪ ಉಪಕರಣಗಳನ್ನ ಕಳ್ಳತನ ಮಾಡಿರ್ತಕ್ಕಂಥದ್ದು, ಜೊತೆಗೆ ಅನೈತಿಕ ಚಟುವಟಿಕೆಗಳು ನಡೀತಿದೆ ಅಂತ ಅನ್ನೋಂಥದ್ದನ್ನ ಆ ಜನ ಇಲ್ಲಿ ಹೇಳ್ಕೊತಿದ್ದಾರೆ. ಇದಕ್ಕೆ ಶ ಶೈಕ್ಷಣಿಕವಾದಂಥ ಅಂದ್ರೆ ಶಿಕ್ಷಣ ಕ್ಷೇತ್ರದ ಇಲಾಖೆಗಳು ಇದಕ್ಕೆ ಇದರ ವೈಫಲ್ಯಕ್ಕೆ ಹೊರಬೇಕು ಅಂತ ಹೇಳಿದು ಒಂದು ಆರೋಪ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಅನ್ನೋ ಕೇಳೋಣ ಬನ್ನಿ.
ಅಧಿಕಾರಿಗಳಿಗೆ ಮಕ್ಕಳ ಶಿಕ್ಷಣದ ಮೇಲೆ ಅದೇನು ತಾತ್ಸಾರವೋ ತಿಳಿಯದು. ದೇಶದ ಸಮಾಜ ಭವಿಷ್ಯ ದೃಷ್ಟಿಯಿಂದ ಮಕ್ಕಳ ವಿದ್ಯಾಭ್ಯಾಸ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ತಿಳಿದದೆ. ಅದರಲ್ಲೂ ಕೂಡ ಭ್ರಷ್ಟಾಚಾರ ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗುವಂತೆ ಮಾಡ್ತಾರೆ. ಇವರುಗಳಿಂದ ಎಂಥೆಂಥ ಪವಾಡಗಳು ನಡೆಯುತ್ತೆ ಅಂತಂದ್ರೆ, ಶಾಲೆಗೆ ಎರಡು ಅಂತಸ್ತಿನ ಕಟ್ಟಡ ಕಟ್ಟಿದ್ದಾರೆ. ಆದರೆ ಅಲ್ಲಿರುವ ಪವಾಡ ಅಂತಂದ್ರೆ ಮೇಲಂತಸ್ತಿಗೆ ಹೋಗೋದಕ್ಕೆ ಮೆಟ್ಟಿಲುಗಳೇ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಮೊದಲನೇ ಅಂತಸ್ತಿನಲ್ಲಿರುವಂತಹ ತರಗತಿ ಕೊಠಡಿಗೆ ಅದು ಹೇಗೆ ಹೋಗುತ್ತಾರೋ ತಿಳಿಯದು. ಇದನ್ನ ನೋಡಬೇಕು ಅಂತಂದ್ರೆ ಕೊಪ್ಪಳ ನಗರಕ್ಕೆ ಹೋಗಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ಮೌಲಾನಾ ಆಜಾದ್ ಆಂಗ್ಲ ಮಾದರಿ ಶಾಲೆ ಶುರುವಾಗತ್ತೆ. ಸ್ಥಳದ ಅಭಾವದಿಂದ ಅಲ್ಲಿನ ಸ್ಥಳೀಯರು ಪಕ್ಕದಲ್ಲೇ ಇರುವಂತಹ ಶಾಸಕರ ಮಾದರಿ ಶಾಲೆಯಲ್ಲಿ ಸ್ಥಳಾವಕಾಶವನ್ನ ಕೋರಿ ಕೆಲ ತರಗತಿಗಳ ಮಕ್ಕಳನ್ನ ಪಕ್ಕದ ಶಾಲೆಗೆ ಕಳಿಸ್ತಾ ಇದ್ರು. ನಂತರ ಶಾಸಕರ ಮಾದರಿ ಶಾಲೆಯು ಹಳೆ ಕಟ್ಟಡಗಳನ್ನ ಹೊಂದಿದ್ದು ಅದನ್ನ ಕೆಡವಿ ಹೊಸ ಕಟ್ಟಡ ನಿರ್ಮಾಣ ಸಮಯದಲ್ಲಿ ಮೌಲಾನಾ ಆಜಾದ್ ಶಾಲೆಯ ಮಕ್ಕಳು ಮತ್ತು ಸಿಬ್ಬಂದಿಗಳಿಗೆ ಸ್ಥಳಾವಕಾಶವಿಲ್ಲದ ಪರಿಸ್ಥಿತಿ ಉಂಟಾಗತ್ತೆ. ಸೊ ಇದನ್ನ ಅರಿತಂತ ನಾಗರಿಕರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿಭಟನೆಯನ್ನೂ ನಡೆಸಿ ಐವತ್ತು ಲಕ್ಷ ಅನುದಾನ ಪಡೆದು ಶಾಲೆಯ ಕಟ್ಟಡ ನಿರ್ಮಾಣ ಕಾರ್ಯ ಶುರುವಾಗತ್ತೆ. ಸೊ ಈಗ ಈ ಕಟ್ಟಡ ನಿರ್ಮಾಣ ಕಳಪೆಯಾಗಿದೆ ಅನ್ನೋ ಕೂಗು ಎದ್ದಿದೆ. ಅದರ ಕಳಪೆತನ ಹಾಗೂ ಅವ್ಯವಹಾರ ಎಷ್ಟು ನಿಚ್ಚಳವಾಗಿ ಕಾಣುತ್ತೆ ಅಂತಂದ್ರೆ, ಶಾಲೆಯ ಕೊಠಡಿಗಳು ತೀರಾ ಸಣ್ಣದಾಗಿದ್ದು ಹೆಚ್ಚು ಮಕ್ಕಳು ಕುಳಿತುಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕಿಂತಾನು ಹೆಚ್ಚಾಗಿ ಕಟ್ಟಡ ಎರಡು ಅಂತಸ್ತನ್ನ ಹೊಂದಿದೆ. ಆದ್ರೆ ಮಕ್ಕಳು ಮೇಲಿನ ಕೊಠಡಿಗೆ ಹೋಗುವ ದಾರಿ ಕಾಣದೇನೆ ತರಗತಿಗೆ ಹೋಗ್ತಾ ಇಲ್ಲ. ಯಾಕೆ ಅಂತೀರಾ? ಅಲ್ಲಿಗೆ ಹೋಗೋಕೆ ನಿರ್ಮಾಣಕಾರರು ಮೆಟ್ಟಿಲುಗಳನ್ನೇ ಕಟ್ಟಿಲ್ಲ. ಇದು ಸದ್ಯ ಆ ಶಾಲೆಯ ಸ್ಥಿತಿ. ಇನ್ನು ನಾಗರಿಕರು ಏನ್ ಹೇಳ್ತಾರೆ ನೋಡೋಣ.
ಇದು ಮೌಲಾನಾ ಆಜಾದ್ ಸ್ಕೂಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಟ್ಟಡ. ಇದಕ್ಕೆ ಸರ್ಕಾರ ಸುಮಾರು ಐವತ್ತು ಲಕ್ಷ ರೂಪಾಯಿಯಷ್ಟು ಹಣವನ್ನು ವಿನಿಯೋಗ ಮಾಡಿರ್ತಕ್ಕಂಥದ್ದಿದೆ, ಖರ್ಚು ಮಾಡಿರ್ತಕ್ಕಂಥದ್ದೇ. ಆದರೆ ಐವತ್ತು ಲಕ್ಷ ರೂಪಾಯಿಯನ್ನು ಬಳಕೆ ಮಾಡಿರೋ ಮಾಡಿರೋದು ಎಷ್ಟು ಸತ್ಯನೋ, ಈ ಬಿಲ್ಡಿಂಗು ಈ ಶಾಲೆಯ ಮಕ್ಕಳಿಗೆ ಅಕ್ಷರಶಃ ಬಳಕೆ ಆಗೋದಿಲ್ಲ, ಉಪಯೋಗ ಆಗೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಈಗ ನೋಡ್ರಿ, ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಏನಿದೆ ಇದೆಲ್ಲ ತೀರಾ ಕಳಪೆ ಗುಣಮಟ್ಟದ್ದು. ಇದು ಇದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂತಂದ್ರೆ, ಆ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆಗೆ ಅನು ಅನುಗುಣವಾಗಿ ಬಿಲ್ಡಿಂಗ್ಗಳನ್ನ ಕಟ್ಟಿಲ್ಲ ಅವರು. ಅಲ್ಲಿ ಮಕ್ಕಳ ಸಂಖ್ಯೆ ಏನಂತಂದ್ರೆ ಸುಮಾರು ಒಂದು ಕ್ಲಾಸಿಗೆ ಅರವತ್ತು ಮಕ್ಕಳು ಇರ್ತಕ್ಕಂಥದ್ದಿದೆ. ಈಗ ಇವ್ರು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಏನಿದೆ ಅಂತಂದ್ರೆ, ಒಂದು ತ ಕ್ಲಾಸ್ ರೂಮಿನೊಳಗೆ ಇಪ್ಪತ್ತೈದರಿಂದ ಮೂವತ್ತು, ಇಪ್ಪತ್ತೈದು ಆ್ಯಕ್ಚುಲಿ ಮಕ್ಕಳು ಕೂಡೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅಷ್ಟು ಸಣ್ಣ ಕೊಠಡಿಗಳನ್ನು ಕಟ್ಟಿರ್ತಕ್ಕಂಥದ್ದಿದೆ. ಅಂದ್ರೆ ಮಕ್ಕಳು ಕೂಡೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ತರಗತಿ ಒಳಗೆ ಅರವತ್ತಕ್ಕಿಂತ ಹೆಚ್ಚು ಮಕ್ಕಳಲ್ಲಿ ಇರ್ತಕ್ಕಂಥದ್ದೇ. ಇದ್ರ ಜೊತೆಗೆ ನೋಡ್ರಿ, ಇದು ಎಷ್ಟು ಅನ್ಸೈಂಟಿಫಿಕ್ ಇದೆ ಅಂತಂದ್ರೆ, ಈಗ ಮೆಟ್ಲಿದೆ, ಮೆಟ್ಲನ್ನ ಅರ್ಧಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಮಕ್ಕಳು ಯಾವ ಮೇಲ್ಗಡೆ ತರಗತಿ ಕ್ಲಾಸಿಗೆ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗಬೇಕು? ಇದಕ್ಕಿಂತ ಮುಖ್ಯವಾಗಿ ಏನು ಅಂತಂದ್ರೆ, ಈ ಬಿಲ್ಡಿಂಗ್ ಕಟ್ಟಿದವರು ಆ ಮಹಡಿಯನ್ನು ಹೆಂಗೆ ಕಟ್ಟಿದ್ರು ಅಂತಕ್ಕಂಥದ್ದು ಭಾಳ ಆಶ್ಚರ್ಯ ಸಂಗತಿ ಇದು. ಯಾಕಂದ್ರೆ ಮೆಟ್ಲಿಲ್ದ ಮೇಲೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ವಿಚಿತ್ರ ನೋಡ್ರಿ. ಈ ಥರದ ಏನಪ್ಪ ಅಂದ್ರೆ ಅನ್ಸೈಂಟಿಫಿಕ್ ಬಿಲ್ಡಿಂಗ್ ಏನು ಕಟ್ಟಿರ್ತಕ್ಕಂಥದ್ದಲ್ಲ, ಇದು ಪೂರ್ಣ ಪ್ರಮಾಣದ ಕಳಪೆ ಮತ್ತು ಅನ್ಸೈಂಟಿಫಿಕ್ ಇರ್ತಕ್ಕಂಥದ್ದು. ಸರ್ಕಾರ ಏನಪ್ಪ ಅಂದ್ರೆ ಈ ಕುರಿತಂತೆ ಐವತ್ತು ಲಕ್ಷ ರೂಪಾಯಿ ಏನಿದೆಲ್ಲ ನನಗನ್ಸ್ಬಿಟ್ಟಿಗೆ ಬಹಳಷ್ಟು ಅದರಲ್ಲಿ ಲೂಟಿ ಹೊಡೆದಿರ್ತಕ್ಕಂಥ ಕೆಲಸ ಆಗಿದೆ. ಮಕ್ಕಳ ಹೆಸರಿನ ಮೇಲೆ ಈ ಲೂಟಿ ಆಗಿರ್ತಕ್ಕಂಥದ್ದು ಏನಂತಲ್ಲ, ಉನ್ನತ ಮಟ್ಟದ ತನಿಖೆ ಆಗಬೇಕು. ಮಕ್ಕಳಿಗೆ ಸರಿ ಹೊಂದುವಂಥ ರೀತಿ ಒಳಗೆ, ಮಕ್ಕಳ ಸಂಖ್ಯೆಗೆ ಸರಿ ಹೊಂದುವಂಥ ರೀತಿ ಒಳಗೆ ಈ ಬಿಲ್ಡಿಂಗನ್ನು ಕಟ್ಟುವಂಥ ಕೆಲಸ ಆಗಬೇಕು.
ಈ ಒಂದು ದುಸ್ಥಿತಿ ಬಹಳ ಹದಗೆಟ್ಟಿದೆ. ಇಲ್ಲಿಯ ಶಾಲೆ ಎರಡು ಸಾವಿರದ ಹದಿನೇಳರಲ್ಲಿ ಮಂಜೂರಾಗಿ ಕೊಪ್ಪಳದಲ್ಲಿ ಆರಂಭ ಆಗಿ ಇದು ಸರ್ದಾರ್ ಗಲ್ಲಿ ಓಣಿಯಲ್ಲಿ ಆರಂಭ ಮಾಡಿಕೊಂಡು ನಂತರ ಅಲ್ಲಿ ಸ್ಥಳ ಅವಕಾಶದ ಕೊರತೆ ಮತ್ತು ಅಲ್ಲಿ ಮಳೆ ಸೋರು ಮಳೆ ನೀರು ಸೋರುವುದರಿಂದ ಅಲ್ಲಿ ಯಾವುದೇ ರೀತಿಯಿಂದ ಅನುಕೂಲತೆ ಇಲ್ಲದ ಕಾರಣ, ಆಮೇಲೆ ಜಾಗದ ಕೊರತೆಯಿಂದ ಹೊರಗೆ ಕುಂದಿಸಿ ಓದಿಸುವಂಥ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಪ್ರತಿಭಟನೆ ಮಾಡಿಕೊಂಡಾಗ ಆ ಶಾಲೆಯಿಂದ ನಾವು ಪ್ರತಿಭಟನೆ ಮಾಡಿಕೊಂಡು ಆ ಹುಡುಗರಿಗೂ ಮತ್ತು ಅದನ್ನು ಶಾಸಕರಿಗೆ ಹೇಳ್ಕೊಂಡು, ಜಿಲ್ಲಾಧಿಕಾರಿಗೆ ಹೇಳ್ಕೊಂಡು, ಮತ್ತು ಗಾಂಧಿ ಸ್ಮಾರಕ ಶಾಲೆಯಲ್ಲಿ ನಾವು ಇದು ಮಾಡ್ಕೊಂಡಿವಿ ಇಲ್ಲಿ ಅಂದಾಗ ಅವಾಗ ಅಲ್ಲಿ ಕೆಲವಷ್ಟು ಕೋಣೆ ಕೊಟ್ಟು ಒಂದು ಇನ್ನೂವರೆಗೆ ನಡೀತದೆ. ಆದರೆ ಇತ್ತೀಚೆಗೆ ಅಲ್ಲಿ ಒಂದು ಸಹಿತ ಏನಪ್ಪ ಅಂದ್ರೆ ಶಾಸಕರು ಒಂದು ಇನ್ನೊಂದು ಪಬ್ಲಿಕ್ ಯಾವುದೋ ಇನ್ನೊಂದು ಶಾಲೆ ತರ್ತಾ ಇದ್ದಾರೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಏನೋ ಅದನ್ನು ಇದು ಮಾಡ್ತಾ ಇದ್ದಾರೆ. ಅದನ್ನು ಮಾಡ್ಲಿಕ್ಕೆ ಅದೊಂದು ಎಷ್ಟೋ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ ಅದು ಸಹಿತ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಅಲ್ಲಿ ಎಲ್ಲ ಇದ್ದಂಥ ಹಳೆ ಕಟ್ಟಡ ಬೀಳಿಸುವಂಥ ಪ್ರಯತ್ನ ನಡೆಸ್ಯಾರೆ ಈಗಾಗಲೇ. ಅದನ್ನು ನಡೆಸಿ ಅಲ್ಲಿರುವಂಥ ಏನು ಬೀಳಿಸಿ ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಏನು ಶ ಮೌಲಾನಾ ಆಜಾದ್ ಶಾಲೆ ಹುಡುಗರು ಓದಿಸ್ತಾ ಇದ್ದಾರೆ, ಆ ಕೋಣೆಗಳ ಸಹಿತ ಬೀಳಿಸ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆ ಉಂಟ ಉಂಟಾಗಿದ್ದ ಜಾಗದ ಕೊರತೆ. ಮತ್ತು ಅಲ್ಲಿಂದ ಏನಪ್ಪ ಅಂದ್ರೆ ಕೆಲವೊಂದು ಶ ಕ್ಲಾಸ್ಗಳು ಇಲ್ಲಿ ಬೇರೆ ಇನ್ನೊಂದು ಕಡೆ ಸ್ಥಳಾಂತರ ಮಾಡಿದ್ದಾರೆ. ಅಲ್ಲಿ ಒಂದು ಕೆಲವಷ್ಟು ಹುಡುಗರು, ಇಲ್ಲಿ ಒಂದು ಕೆಲವಷ್ಟು ಹುಡುಗರು ಓದುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ನಾವು ಶಾಸಕರು ನಿರಂತರ ಪ್ರಯತ್ನ ಮಾಡಿದಾಗ ಸುಮಾರು ಒಂದು ಮೂರು ವರ್ಷ ಹಿಂದೆ ಇದೇ ಶಾಲೆಗೆ ಐವತ್ತು ಲಕ್ಷ ರೂಪಾಯಿ ಅದನ್ನು ಹಾಕ್ತೀನಿ ಅಂತ ಹೇಳಿ ಇದು ಮಾಡ್ಕೊಂಡು ಅವರು ಹಾಕಿ ಸಣ್ಣ ಸಣ್ಣ ಕೊಠಡಿ, ಅಂದರೆ ಇದು ಅವೈಜ್ಞಾನಿಕವಾದ ರೀತಿಯಲ್ಲಿ ಸುಮಾರು ಹುಡುಗರು ಒಂದು ಕ್ಲಾಸ್ನಲ್ಲಿ ಅರವತ್ತು ಮಂದಿ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಕೇವಲ ಇಪ್ಪತ್ತೈದು ಮೂವತ್ತು ಮಂದಿ ಹುಡುಗರು ಕುಂದ್ರುವಂಥ ಒಂದು ವ್ಯವಸ್ಥೆ ಜಾಗ ಇದೆ ಅಷ್ಟೇ. ಇಂಥದ್ದೊಂದು ನಾಲ್ಕು ಕೊಠಡಿ ಕಟ್ಟಿದ್ರೆ ಇದ್ರೊಳಗೆ ಸುಮಾರು ಒಂದು ನಮ್ಗೆ ಮುನ್ನೂರು ಹುಡುಗರು ಇದ್ರಾಗ ಹಿಡ್ಸೋದು ಸಾಧ್ಯ ಇಲ್ಲ. ಅದಕ್ಕೆ ಮತ್ತೆ ಅದನ್ನು ಒತ್ತಡ ತಂದಾಗ ಇನ್ನೊಂದು ಅದೇ ರೀತಿ ಸಣ್ಣ ಸಣ್ಣ ಕಟ್ಟಡ ಕಟ್ಟಡ ಆಗುವಂಥ, ಅಂದ್ರೆ ಸಣ್ಣ ಸಣ್ಣ ಕೊಠಡಿಗಳಾಗುವ ರೀತಿಯಲ್ಲಿ ಇನ್ನೊಂದು ಕಟ್ಟಡ ಆರಂಭ ಮಾಡಿಕೊಂಡ್ರು. ಅದು ಸಹಿತ ಅವೈಜ್ಞಾನಿಕವಾದ ರೀತಿಯಲ್ಲಿ. ಅಂದ್ರೆ ಸರಿಯಾದ ಯೋಜನೆ ರೂಪಿಸಿ ಸರಿಯಾದ ರೀತಿಯಿಂದ ಯೋಜನೆ ಜಾರಿಗೆ ಬರುವಂಥದ್ದು ಆಗ್ತಾ ಇಲ್ಲ. ಅದಕ್ಕೆ ಏನಪ್ಪ ಅಂದ್ರೆ ಬೇಕಾಬಿಟ್ಟೆ ಇದು ಮಾಡ್ಕೊಂಡು ಅದನ್ನು ಸರ್ಕಾರದ ದುಡ್ಡು ಪೋಲಾಗುವ ರೀತಿಯಲ್ಲಿ ಏನೇನೋ ಇದು ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಅದನ್ನು ಆಗ್ಬಾರ್ದು ಅಂತಂದು ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೇನಪ್ಪ ಅಂದ್ರೆ ಇಲ್ಲಿ ಸುಮಾರು ಇದು ಏನು ಮೌಲಾನಾ ಆಜಾದ್ ಶಾಲೆ ಇದೆ, ಇದು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಇದೆ. ಇವರು ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಆರನೇ ತರಗತಿಯಿಂದ ಎಸ್ ಎಲ್ ಸಿ ತನಕ ಅಷ್ಟೇ ಇದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಈಗ ಸದ್ಯಕ್ಕೆ ನಡೀತಿರುವಂಥದ್ದು ಈ ಶಾಲೆದು ಆರನೇ ತರಗತಿಯಿಂದ ಹತ್ತನೇ ತರಗತಿಗೆ ಇದೆ. ಆದರೆ ಇದು ನಿಜವಾಗ್ಲೂ ಮಂಜೂರಾಗಿದ್ದು ಇನ್ನೊಂದು ಕಡೆ ಬೇರೆ ಬೇರೆ ಕಡೆ ನಡೀತಾ ಇರೋದು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಇದೆ. ನಾವು ಏನು ಒತ್ತಾಯ ಮಾಡ್ತಾ ಇದ್ವಿ ಅಂದ್ರೆ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಆಗುವಂಥದ್ದು ಮತ್ತು ಅದ್ರ ಜೊತೆ ಪದವಿಗಳು ಇಲ್ಲೇ ಸ್ಯಾಂಕ್ಷನ್ ಮಾಡುವಂಥದ್ದು, ತಾಂತ್ರಿಕ ಶಿಕ್ಷಣದ ಪದವಿಗಳನ್ನು ಇಲ್ಲೇ ಸ್ಯಾಂಕ್ಷನ್ ಮಾಡುವಂಥದ್ದು, ಅದಕ್ಕೆಲ್ಲ ಸಂಪೂರ್ಣ ಒಂದು ಜಾಗ ಮತ್ತು ಅದಕ್ಕೆ ಕಟ್ಟಡ, ಅದಕ್ಕೆ ಆಟದ ಮೈದಾನ ವ್ಯವಸ್ಥಿತವಾಗಿ ಅದನ್ನು ಮಂಜೂರು ಮಾಡಲಿ ಅಂಥೇಳಿ ನಮ್ಮ ಒತ್ತಾಯ.
ಅದರ ಪಕ್ಕದಲ್ಲೇ ಇನ್ನೊಂದು ಅವ್ಯವಸ್ಥೆ ಕಾಣಸಿಗತ್ತೆ. ಸುಮಾರು ಏಳೆಂಟು ಎಕರೆ ಪ್ರದೇಶದಲ್ಲಿ ಹಳೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯ ಕಟ್ಟಡಗಳು ಪಾಳು ಬಿದ್ದು ಭೂತ ಬಂಗಲೆಯಾಗಿದೆ. ಶಾಲೆ ಹಾಗೂ ಕಾಲೇಜ್ ಬಿಟ್ಟ ನಂತರ ವಿದ್ಯಾರ್ಥಿಗಳಿಗೆ ಅದೇ ಮೂತ್ರ ವಿಸರ್ಜನೆಗೆ ಸುಲಭ ಶೌಚಾಲಯ. ಕಟ್ಟಡದ ಕಬ್ಬಿಣ ಕಿಟಕಿಗಳು, ಬಾಗಿಲುಗಳನ್ನ ಕಳವು ಮಾಡಲಾಗಿದೆ. ಅಷ್ಟೇ ಅಲ್ಲ, ಅಲ್ಲಿ ಕಾನೂನು ಬಾಹಿರ ಕೆಲಸಗಳು ನಡೀತಾ ಇದೆ ಅಂತ ಆಪಾದಿಸ್ತಾರೆ ಸ್ಥಳೀಯರು.
ಇದೊಂದು ಆ ಭೂತ ಬಂಗಲೆ ನಿಮಗೆಲ್ಲ ಏನು ಕಾಣ್ತಾ ಇದೆ, ಒಂದು ಭೂತ ಬಂಗಲೆದ ಮುಂದೆ ಬಂದು ಏನು ಹೇಳ್ತಾ ಇದ್ದೀವಿ ಅನ್ನೋಂಥದ್ದು ನಿಮಗೆ ಗಮನಕ್ಕಿರಲಿ. ಇದು ಆ್ಯಕ್ಚುಲಿ ಕೊಪ್ಪಳದಲ್ಲಿ ಇರುವಂಥ ಅತ್ಯಂತ ಪುರಾತನವಾದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಟ್ಟಡ. ಇದು ಯಾವತ್ತು ಯಾವಾಗ ಈ ಕ್ಷಣ ಕೂಡ ಬೀಳ್ಬೋದಾದಂಥ ಸ್ಥಿತಿಯೊಳಗೆ ಇರುವಂಥ ಕಟ್ಟಡ. ಇಂಥ ಒಂದು ಕಟ್ಟಡ ಆದ ನಂತರ ಇದು ಈ ಮಕ್ ಈ ಈ ಶಾ ಈ ಕಾಲೇಜಿನಲ್ಲಿ ಅನೇಕ ಸಾವಿರಾರು ಜನ ಮಕ್ಕಳೆಲ್ಲ ಓದ್ಕೊಂಡು ಹೋದರು. ಅದಾದ ನಂತರ ಇನ್ನೊಂದು ಕಟ್ಟಡ ಕಟ್ಟಿದ್ರು. ಆ ಕಟ್ಟಿದ ನಂತರ ಈ ಕಟ್ಟಡವನ್ನು ಏನು ಮಾಡಬೇಕಾಗಿತ್ತು, ಡೆಸ್ಟ್ರಾಯ್ ಮಾಡಬೇಕಾಗಿತ್ತು. ಅದನ್ನು ಶಿಥಿಲಾವಸ್ಥೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಮಕ್ಕಳು ಆಟ ಆಡಲಿಕ್ಕೆ ಕೂಡ ಇದ್ರೊಳಗಡೆ ಬರುವಂಥದ್ದು. ಅದ್ರ ಜೊತೆಗೆ ಬೇರೆ ಬೇರೆ ಅನೈತಿಕ ಚಟುವಟಿಕೆಗಳಿಗೆ ಏನು ಡ್ರಗ್ಸ್ ಸೇವನೆ ಮಾಡ್ಬೋದು, ಕುಡಿಯೋದು, ವೇಶ್ಯಾವಾಟಿಕೆ ನಡೆಸ್ತತ ಏನು ಕತೆ ಅಂದರೆ ಈ ಥರದ್ದು ಎಲ್ಲ ಅವಕಾಶಗಳನ್ನು ಇಲ್ಲಿನ ವ್ಯವಸ್ಥೆ ಇಲ್ಲಿನ ವ್ಯವಸ್ಥೆ ಅದಕ್ಕೆಲ್ಲ ಒಂದು ಅನುವು ಮಾಡಿಕೊಟ್ಟಿರುವಂಥದ್ದು ಅಂತ. ಇದನ್ನೆಲ್ಲ ಗಮನಿಸಬೇಕಾದಂಥ ಪದವಿ ಪೂರ್ಣ ಪದವಿ ಪೂರ್ವ ಪೂರ್ವ ಶಿಕ್ಷಣ ಇಲಾಖೆ ಇಲ್ಲಿರುವಂಥ ಡಿ ಡಿ ಒಬ್ಬ ಕಳ್ಳ ಇದ್ದರೆ ಮಾತ್ರ ಈ ಥರದ್ದೆಲ್ಲ ಪರಿಸ್ಥಿತಿಗಳು ಇನ್ನೂ ಉಳಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗ್ತಿರ್ತದ. ಅದ್ರ ಜೊತೆಗೆ ಹಿಂದೆ ಏನು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಅಂತಂತಂದು, ಮಾದರಿ ಶಾಲೆ ಅಂತಂದು ಅದು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತು ಒಂದರಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅದಕ್ಕೆ ಅನುದಾನ ಕೊಟ್ಟಂಥದ್ದು ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರ ಅಲ್ಪಸಂಖ್ಯಾತ ಕಲ್ಯಾಣ ದಿಂದ ಏನು ಅದು ಅನುದಾನ ಕೊಟ್ಟಿರುವಂಥದ್ದು. ಐವತ್ತು ಲಕ್ಷಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಟ್ಟಾರೆ ಸುಮಾರು ಇನ್ನೂರು ಮಕ್ಕಳು ಓದಬೇಕಂತಂದು ಅಲ್ಲಿರುವಂಥದ್ದು ಕೊಠಡಿ ಸಂಖ್ಯೆ ಬರೀ ಇನ್ನೂರು ಸಾರಿ ನಾಲ್ಕು ಸಂಖ್ಯೆಗಳು ಇರುವಂಥದ್ದು. ಅಲ್ಲಿ ಒಂದು ಪವಾಡ ನೀವು ಗಮನಿಸಬೇಕು. ಆ ಈ ವಿಡಿಯೋ ಗಮನಿಸುವಾಗ ನಿಮಗೆ ಗೊತ್ತಾಗ್ತತ. ಅಲ್ಲಿ ಆ ಕೆಳಗಡೆ ಎರಡು ಕೊಠಡಿಗಳು ಇರುವಂಥದ್ದು, ಮೇಲೆ ಎರಡು ಕೊಠಡಿಗಳು ಇರುವಂಥದ್ದು. ಮೇಲೆ ಹೋಗ್ಲಿಕ್ಕೆ ಪಾವಟಿಗೆಗಳು ಏನು ಬೇಕಾಗ್ತತ ಅಲ್ಲಿ ಅರ್ಧ ಮಾತ್ರ ಇದೆ. ಅಲ್ಲಿಂದ ಏನು ಜಂಪ್ ಮಾಡ್ಬೇಕಾ, ಎಲ್ಲ ಆಂಜನೇಯಗಳು ಆಗಿ ಹಾರಿ ಹೋಗ್ಬೇಕಾ ಗೊತ್ತಿಲ್ಲ ನಮಗೆ. ಆ ಈ ರೀತಿಯ ಒಂದು ಕೆಲಸ ಮಾಡ್ತಾ ಇರುವಂಥದ್ದು. ಅದನ್ನು ಕಟ್ಟಿದಂಥ ನಿರ್ಮಾಣ ಮಾಡಿದಂಥವ್ರು K R I D K R I D L ಅಂತಂದು, ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮ ಅಂತಂದು. ಎಲ್ಲೆಲ್ಲಿ ಕರ್ನಾಟಕದೊಳಗೆ ಕಳ್ಳರು ಯಾರು ಇರ್ತಾರಂತಂತಂದ್ರೆ ನೀವು ಜೈಲಿನಲ್ಲಿ ಹೋಗಿ ಪಿಕ್ ಪಾಕೆಟ್ ಕಳ್ತನ ಮಾಡಿದಂಥದ್ದು, ಮತ್ತೇನು ಮೊಬೈಲ್ಗಳು ಕಳ್ತನ ಮಾಡಿದ್ದು, ಮನೆ ಒಳಗೆ ಕಳ್ತನ ಮಾಡಿದ್ದು, ಈ ಥರದ್ದು ಏನು ಕಳ್ಳರಂತ ನೋಡ್ತೀರಲ್ಲ, ಅಂಥ ಕಳ್ಳರು ನಿಜವಾದ ಕಳ್ಳರಲ್ಲ. ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ತತ ಸಾಕ್ಷಾತ್ ಕಳ್ಳರು ಅಂತಂತಂದು. ಆ ರೀತಿ ಒಳಗೆ ಇರುವಂಥದ್ದು. ಅಲ್ಲಿ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಅಂತ ಇವತ್ತು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬಂದ್ ಬಂದಿದ್ದೀವಿ. ಐದು ವರ್ಷದ ತರುವಾಯ ಕೂಡ ಇವತ್ತಿಗೂ ಕೂಡ ಅದು ಪೂರ್ಣ ಆಗಲಿಲ್ಲ. ಅದಕ್ಕೆ ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿರುವಂಥದ್ದು. ಆದರೂ ಕೂಡ ಅದು ನಿರ್ಮಾಣ ಪರಿಪೂರ್ಣವಾಗಿ ಆಗಿಲ್ಲ. ಅವತ್ತಿಗೆ BJP ಸರ್ಕಾರ ಇತ್ತು, ಅದು ಅನುದಾನ ಪ್ರಕಟ ಆಗಬೇಕಾದಂಥ ಸಂದರ್ಭದಲ್ಲಿ ಈಗ Congress ಸರ್ಕಾರ ಬಂದಿದೆ. ಅವತ್ತು BJP ಜೊತೆಗೆ JDS ಕೂಡ ಕೋಆರ್ಡಿನೇಷನ್ ಇತ್ತು. BJP ಮತ್ತು ಕಾ JDS ಸೇರ್ಕೊಂಡು ಅವತ್ತು ಸರ್ಕಾರ ನಡೆಸಿತು. ಅದಕ್ಕಾಗಿ ಏನೋ ಐವತ್ತು ಲಕ್ಷ ಅನುದಾನ ಕೊಡ್ತು, ಅದು ನಿರ್ಮಾಣ ಕೂಡ ಆಯಿತು. ಇವತ್ತು ಏನೋ ಅಲ್ಪಸಂಖ್ಯಾತರಿಗೆಲ್ಲ ನಾವು ಒಳ್ಳೆ ಕೆಲಸಗಳನ್ನು ಮಾಡಿಬಿಡ್ತೀವಿ Congress ನವ್ರು ಅಂತಂತಂದು ಏನು ತಪ್ಪು ತಪ್ಪಾಗಿ ಅಲ್ಪಸಂಖ್ಯಾತರು ಭಾವಿಸುವಂಥದ್ದು ಏನಿದೆ ಅದು ಆ ಥರದ್ದೇನಿಲ್ಲ. ಅಲ್ಪಸಂಖ್ಯಾತರೇ ಓದಬೇಕಾಗಿದೆ ಅಲ್ಲಿ. ಅಲ್ಪಸಂಖ್ಯಾತರು ಅಂದರೆ ಮುಸ್ಲಿಮ್ಸರೇ, ಆಲ್ಮೋಸ್ಟ್ ಆಗಿ ಮುಸ್ಲಿಮ್ಸರು ಓದಬೇಕು. ಅವರ ಕಲ್ಯಾಣ ಅನ್ನುವಂಥದ್ದು ಏನು ಅಂತಂತಂದು ಇವತ್ತು ಅದು ಸ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವ್ರನ್ನ ಕಲ್ಯಾಣ ಮಾಡೋದು ಅಂತಂದರೆ ಆ ಮಕ್ಕಳ ಭವಿತವ್ಯವನ್ನು ಕಟ್ಟಿಕೊಡುವಂಥ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಆದರೆ ಅದು ಆಗ್ತಾ ಇಲ್ಲ. ಇದು ದಯವಿಟ್ಟು ಅರ್ಥ ಮಾಡಿ ಕೇಳಬೇಕು ಅಂತಂದು ನಾನು ಈ ಮೂಲಕ ತಮ್ಮಲ್ಲಿ ಕೇಳಿಕೊಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.